ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯುನೈಟೆಡ್ ಹಾಸ್ಪಿಟಲ್ ಜನರ ಜೀವವನ್ನ ಕಾಪಾಡಬೇಕಾಗಿತ್ತು. ಇವತ್ತು ಜನರ ಜೀವವನ್ನ ಕಿತ್ತುಹೋಗ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದೆ ಇವತ್ತು.
ಕಲಬುರಗಿ ನಗರದ ಯುನೈಟೆಡ್ ಖಾಸಗಿ ಆಸ್ಪತ್ರೆಯಲ್ಲಿ ಜೀವರ್ಗಿ ತಾಲೂಕಿನ ಜೇನಾಪುರ್ ಗ್ರಾಮದ 54 ವರ್ಷದ ನಾಗಣ್ಣ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದ ಪರಿಣಾಮ ಕುಟುಂಬಸ್ಥರು ಆಸ್ಪತ್ರೆಯ ವಿರುದ್ಧ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. 54 ವರ್ಷದ ನಾಗಣ್ಣ ಕೆಲವು ದಿನಗಳ ಹಿಂದೆ ವೀಲ್ ಚೇರ್ ಮೇಲಿಂದ ಬಿದ್ದ ಪರಿಣಾಮ ಹೊಟ್ಟೆಗೆ ಗಾಯವಾಗಿದ್ದು ಚಿಕಿತ್ಸೆ ಪಡೆಯಲು ಕಲಬುರಗಿ ನಗರದ ಯುನೈಟೆಡ್ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. 10ರಿಂದ 15 ದಿನ ಕಳೆದರೂ ವೈದ್ಯರು ಪೇಷಂಟ್ ಕಂಡೀಷನ್ ಕುರಿತು ಮಾಹಿತಿ ತಿಳಿಸಿಲ್ಲ. ಆದರೆ ಲಕ್ಷ ಲಕ್ಷ ನಮ್ಮಿಂದ ಲೂಟಿ ಮಾಡಿದ್ದಾರೆ. ಇನ್ನು ಪೇಷಂಟ್ ಸತ್ತ ಮೇಲೆ MRI scan ಮಾಡಿಸಲು ತಿಳಿಸಿ ಔಷಧಿಗಳನ್ನು ತರಲು ತಿಳಿಸಿದ್ದಾರೆ ಎಂದು ಗಂಭೀರವಾಗಿ ಆಸ್ಪತ್ರೆ ವಿರುದ್ಧ ಆರೋಪ ಮಾಡಿದರು. ಶವ ಇಟ್ಟುಕೊಂಡು ಕುಟುಂಬಸ್ಥರೊಂದಿಗೆ ಸಮಾಜದ ಮುಖಂಡರು ಯುನೈಟೆಡ್ ಆಸ್ಪತ್ರೆಯ ಎದುರುಗಡೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಟುಂಬಸ್ಥರು ಮತ್ತು ಮುಖಂಡರು ಕುಟುಂಬಸ್ಥರಿಗೆ ಸೂಕ್ತ ಪರಿಹಾರ ನೀಡಬೇಕು, ಜೊತೆಗೆ ಆಸ್ಪತ್ರೆಯ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಆಸ್ಪತ್ರೆಯನ್ನ ಕೂಡಲೇ ಮುಚ್ಚುವಂತೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯುನೈಟೆಡ್ ಹಾಸ್ಪಿಟಲ್ ಜನರ ಜೀವವನ್ನ ಕಾಪಾಡಬೇಕಾಗಿತ್ತು. ಇವತ್ತು ಜನರ ಜೀವವನ್ನ ಕಿತ್ತುಹೋಗ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಏನೋ ಒಬ್ಬ ಸಾಮಾನ್ಯ ಅದು ಚೇರ್ ಮ್ಯಾಗಿಂದ ಬಿದ್ದಿರೋ ನೆಪಕ್ಕೆ ಇವತ್ತು ಬಂದು ಹಾಸ್ಪಿಟಲ್ ಅಡ್ಮಿಟ್ ಆದ್ರೆ ಸೊ ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡಲಿ ಯುನೈಟೆಡ್ ಹಾಸ್ಪಿಟಲ್ ವೈಫಲ್ಯ. ಇವತ್ತು ಏನೋ ಡಾಕ್ಟರ್ ಕರೆಸಿ ಅಲ್ಲಿರ್ತಕ್ಕಂಥವ್ರು ಬೈತಾರೆ ಏನಂತಂದ್ರೆ, ಆಪರೇಷನ್ ಆದ ನಂತರ ಏನು ಸರಿಯಾಗಿರ್ತಕ್ಕಂಥ ಪೇಷಂಟ್ 2 ದಿನಕ್ಕೆ ಕೋಮಕ್ಕೆ ಹೋಗ್ತಾನೆ. ಸೊ ಅವರು ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡದೇ ಇರೋ ಕಾರಣಕ್ಕಾಗಿ ಇವತ್ತು ಹಾಸ್ಪಿಟಲ್ ಇಲ್ಲಿ ಮರಣವನ್ನು ಒಪ್ಪತಕ್ಕಂಥ ಸಂದರ್ಭ ಬಂದಿದೆ. ಸೊ ಇವತ್ತು ನಾವು ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀವಿ, ಜನರ ಜೀವಕ್ಕೇನು ಬೆಲೆ ಇಲ್ವಾ? ಜನರ ಜೀವ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಇಂಥ ಹಾಸ್ಪಿಟಲ್ಗಳನ್ನ ಕೂಡಲೇ ಬಂದ್ ಮಾಡ್ಬೇಕು, ಕುಟುಂಬಕ್ಕೆ ಪರಿಹಾರವನ್ನು ಕೊಡ್ಬೇಕು. ಸೊ ಕೂಡಲೇ ಇಂಥ ನ್ಯಾಯ ಏನು ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಮತ್ತೆ ಇಂಥ ಘಟನೆಗಳು ಆಗಬಾರ್ದು ಅಂತಂದ್ರೆ ಸರಿಯಾಗಿರ್ತಕ್ಕಂಥ ತನಿಖೆ ಆಗ್ಬೇಕು. ಜಿಲ್ಲಾಧಿಕಾರಿಗಳು ಬಹಳ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣನೆ ತಗೋಬೇಕು, ಇಂಥ ಹಾಸ್ಪಿಟಲ್ ಬಗ್ಗೆ ತನಿಖೆ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತೀನಿ ಸರ್.
ಎಷ್ಟು ಬಿಲ್ ಆಗಿದೆ ಇಲ್ಲಿವರೆಗೆ?
6ರಿಂದ 7 ಲಕ್ಷ ಬಿಲ್ ಆಗಿದೆ ಸರ್.
11 ಗಂಟೆಗೆ ಆಗ್ಯದ್ರಿ. ಹೊಟ್ಟಿ ಕುರ್ಚಿ ಮೇಲೆ ನಿಂತ ಗೇಸಿನ್ ಬಿದ್ದದ. ಬೀಳೋದು ಏನದ ಹೊಟ್ಟಿ ಪೆಟ್ಟಾಗ್ಯದ ಅಂತ ಹೇಳಿ ಗೇಸಿಂದ ಕರ್ಕೊಂಡ್ ಬಂದೇವ್ರಿ. ಅವ್ನಿಗೆ ಜೇವರ್ಗಿ ತಂದ್ ಗೇಸಿನ್ ಗುಲ್ಬರ್ಗಕ್ಕೆ ಹೋಗ ಅಂತಂದ್ರೆ ಗುಲ್ಬರ್ಗ ಬಸ್ಸಿನಾಗೆ ಬಂದಾರ್ರಿ. ಜೇವರಿಗಿನ ಅವರೇ ಬಂದಾರ ಗಾಡಿ ಮೇಲೆ, ಸೈಕಲ್ ಮೋಟ್ರ್ ಮೇಲೆ. ಗುಲ್ಬರ್ಗಕ್ಕೆ ಬಂದ್ ಗೇಸಿನ್ ಬಸ್ಸಿಗೆ ಬಂದಾರ. ಬಸ್ಸಿಗೆ ಬಂದ್ ಗೇಸಿನ್ ಗುಲ್ಬರ್ಗಕ್ಕೆ ಬಂದು ಇಲ್ಲಿ ಬಂದ್ ಗೇಸಿಂದ ಏನಂದ ಡಾಕ್ಟರ್ ಅವತ್ತ ಬುಧವಾರ 2:30 3 ಗಂಟೆಗೆ ಬಂದು ನೋಡಿದೆ ನಾವು. ನೋಡೋದೇನಂದ ಹೊಟ್ಟಿ ಒಳಗೆ ಏನದ ಸ್ವಲ್ಪ ಬ್ಲಡ್ ಎಪ್ಪಗಟ್ಟದ, ಅದಕ್ಕೆ ಏನದ ಗ್ಲುಕೋಸ್ ಇಂಜೆಕ್ಷನ್ ಮೇಲೆ ಟ್ರೀಟ್ಮೆಂಟ್ ಕೊಟ್ಟು ಗೇಸಿನ್ ಕರಗಿಸ್ತೀವಿ, ನಾಳೆ ತನ ವೇಟ್ ಮಾಡ್ಬೇಕಂತ. ನಾಳೆ ತನ ವೇಟ್ ಮಾಡಮ್ರಿ ಮತ್ತೆ ಮಾಡ್ರಿ ಅಂತ ಹೇಳಿ ಗೇಸಿನ್ ಅಂದೇವು. ಅವ ಟ್ರೀಟ್ಮೆಂಟ್ ಮಾಡಕತ್ರು. ಮಾಡಿದ ಮೇಲೆ ಏನಾದ್ರಿ ಮತ್ತ ಗುರುವಾರ ದಿನ ಏನದ ಇಲ್ಲ ಭಾಳ ಸೀರಿಯಸ್ ಆಗ್ಲಕತ್ತ, ಆಪರೇಷನ್ ಮಾಡ್ರ ಇದಾತಂತಂದ್ರು. ಆಯ್ತ್ರಿ ಆಪರೇಷನ್ ಮಾಡ್ರಿ, ಆಪರೇಷನ್ ಖರ್ಚು ಎಷ್ಟು ಅಂತಂದೆವು. 65ರಿಂದ 70 80ರ ತನ ಬರ್ತಂದ್ರು. ಆಯ್ತು ಯಾಕಲಕ್ ಮಾಡ್ರಿ ಅಂದೆವು. ಆಪರೇಷನ್ ಮಾಡಿ ಗೇಸಿಂದ ಏನಂದ್ರಿ, ಆಪರೇಷನ್ ಆದ್ಮೇಲೆ ಎಲ್ಲ ನಾರ್ಮಲ್ ಆಗಿತ್ತು. ನಾರ್ಮಲ್ ಆಗಿ ಗೇಸಿಂದು ಸ್ವಲ್ಪ ಕ್ಲಿಯರ್ ಇದ್ದ. ಆದ್ರೆ ಏನದ ಕಣ್ಣೇ ತೆರೆದಿಲ್ರಿ. ಆಪರೇಷನ್ ಆದ್ಮೇಲೆ ಒಂದ್ 2 ದಿನ ಕಣ್ ಬಿಟ್ಟಾನ. 3-4ನೇ ದಿನಕ್ಕೆ ಏನದ, 4ನೇ ದಿನ ಆಪರೇಷನ್ ಆಗಿ ಅವ್ರು ಡಾಕ್ಟರ್ನ ಹೇಳ್ಯಾರ 4 ದಿನಕ್ಕೆ ಏನದ ಕ್ಲಿಯರ್ ಆಗ್ತದ, ಐಸಿನಿಂದ ಹೊರಗೆ ಬರ್ತಾನೆ ಜನರಲ್ ವಾರ್ಡಿಗೆ ಅಂತ ಹೇಳ್ಯಾರ. ಆಮೇಲೆ 4ನೇ ದಿನಕ್ಕೆ ಏನಾದ್ರಿ ಸೋಮವಾರ ದಿನ ವೆಂಟಿ ಹಚ್ಬೇಕು ಭಾಳ ಸೀರಿಯಸ್ ಅದಂತಂದ್ರು. ವೆಂಟಿ ಹಚ್ಬೇಕು ಅನ್ನೋದು ಎದ್ರ ಸಲುವಾಗಿ ಸರ್ ಅಂದೇವು. ಇಲ್ಲ ಒಳಗೆ ಸ್ವಲ್ಪ ಕಫ ಜಮಾ ಆಗ್ಯದ, ಕಫ ಮತ್ತನ್ಕರ ಇನ್ಫೆಕ್ಷನ್ ಸ್ವಲ್ಪ ಇರ್ಬೋದು, ಅದೆಲ್ಲ ಕ್ಲಿಯರ್ ಮಾಡ್ಬೇಕಾದ್ರೆ ವೆಂಟಿ ಒಂದ್ 2-3 ದಿನ ವೆಂಟಿ ಮೇಲೆ ಹಚ್ಬೇಕಂತಂದ್ರು. ಆಯ್ತ್ರಿ ಸರ್ ನೋಡ್ರಿ ಅಂತ ಹೇಳಿ ಅಂದೇವು. ವೆಂಟಿ ಮೇಲೆ ಅವರೇ ಅಂದಾರ್ರಿ, ಇಷ್ಟು ದಿನ ಬದುಕಿದೆ ಒಂದ್ ದೊಡ್ಡದಂದಾರ. ವೆಂಟಿ ಮೇಲೆ ಬಹಳಷ್ಟು ದಿನ ಇರಲ್ಲ, ಎಂಟೆಂಟು ದಿನ ಮನುಷ್ಯ ಇರಲ್ಲ. ಎಂಟೆಂಟು ದಿನ ಅಂತಂದ್ರೆ ಅವ್ನ ಡಾಕ್ಟರ್ ಅವ ಬಶೀರ್ ಸರ್ ಅಂತೇಳಿ ಅವನೇ ಆಪರೇಷನ್ ಮಾಡಿದವನೇ 8 ದಿನ ಬದುಕ್ಯಾರ ಅಂದ್ರೆ ಒಂದ್ ದೊಡ್ಡದು. ಆದ್ರೆ ಏನದ ಅವ್ನಿಗಿನ್ನ ಎಲ್ಲಾನು ನಾರ್ಮಲ್ ಅದ, ಕಿಡ್ನಿ ನಾರ್ಮಲ್ ಅದ, ಲಿವರ್ ನಾರ್ಮಲ್ ಅದ, ಎಲ್ಲಾನು ನಾರ್ಮಲ್ ಅದ. ಆದ್ರೆ ನಾವು ಮಾಡೋ ಪ್ರಯತ್ನ ಮಾಡಾಕತ್ತೀವಿ ಅಂತ ಹೇಳಿ ಅಂದ್ರು. ಅದಾದ್ಮೇಲೆ ಏನಾಯ್ತ್ರಿ, ನಾವೊಂದು ಕೇಳ್ಬೇಕಾಯ್ತು ಅವ್ರಿಗೆ. ಅವ್ರು ಏನಂತಂದ್ರ ಒಂದ್ ದಿನಕ್ಕೆ ಮೆಡಿಸಿನ್ 55,000 ರೂಪಾಯಿದ್ ಬರ್ತಾರ. 50,000 ರೂಪಾಯಿ ಮೆಡಿಸಿನ್ದಾಗ ದಿನ ನಾವು ಏನ್ ಸರ್ತಿಗೆ 10,000 15,000 ಹೆಂಗ್ ಬರ್ದಂಗ ಒಯ್ದು ಗೀಸಿನ ಕೊಡ್ಬೇಕಾಗ್ತದ. ಅದು ಕೊಟ್ಟಾಗ ಏನಾದ್ರಿ ಒಂದು ಹುಡುಗಗೆ ಏನದ ಕ್ಯಾಪಿಟಲ್ ಅದು ಅವ ಡಾಕ್ಟರ್ ಬರೇ ಸ್ಪೆಲ್ಲಿಂಗೇ ಬೇರೆ ಆಗ್ತದ, ಈ ಹುಡುಗ ಇನ್ನೂ ಒಂದು ಕಂಪ್ಯೂಟರ್ದಾಗ ಆಗ್ತದ, ಅದಕ್ಕೆ ಹಾಕ್ಲಕ್ ಬರಲ್ರಿ. ಅವು ಏನದ ಅವ ಯಾವ್ದು ಇಲ್ಲಿ ಮೆಡಿಕಲ್ದಾಗ ಅವ್ರಿಗೆ ಇವ್ರು ಮೆಡಿಕಲ್ದವ್ರಿಗಿನ್ ಗೊತ್ತಾಗಲ್ರಿ. ಅವ್ನ್ ಬರ್ದು ಡಾಕ್ಟರ್ ಬರ್ದು ಇವ್ರು ಕೊಡೋದೇ ಬೇರೆ ಆಗಿದ್ರೆ ಅಲ್ಲಿ ಒಯ್ದು ನಾವು ಕೊಟ್ಟಿದ್ದು ಏನದ ಅವ್ರು ನಾವ್ ಏನ್ ಸುಮ್ನೆ ನೋಡೋದು, ಅದು ಡಾಕ್ಟರ್ ಬರ್ದಿಟ್ಟ ಅನ್ನೋದು ಅದೇ ಮೆಡಿಸಿನ್ ಕೊಟ್ಕೊತ ಹೋಗ್ಯಾರ್ರಿ. ಮೆಡಿಸಿನ್ ನಿಂದ ಏನದ 8-8 ದಿನ ಕೋಮಾ ಮೇಲೆ ಇದ್ದ ಗೇಸಿಂದು ವೆಂಟಿ ಮೇಲೆ ಇದ್ದ ಗೇಸಿಂದು ಅವ್ರ ಏನಂದ್ರ ಮೊನ್ನೆ ಕೇಳಿಗಿನ್ರಿ, ಮೊನ್ನೆ ಕೇಳಿದಾಗ ಎಲ್ಲ ಇಂಪ್ರೂವ್ಮೆಂಟ್ ಅದ, ಇವತ್ತ ನಾಳೆ ಸಂಜೆ ತನ ಮಾತಾಡ್ಬೋದು, ಕಣ್ ತೆರಿಬಹುದು ಅಂತಂದ್ರ. ಆದ್ರೆ ಏನದ ಇವತ್ ನಿನ್ನೆ ಸಂಜೆ ಕಡೆಗೆ ಏನದ ಮತ್ತ ತಲಿದ ಸ್ಕ್ಯಾನಿಂಗ್ 8 ದಿನ ಏನ್ ಮಾಡ್ರಿ ತಲಿ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರ ಮತ್ತೆ ಎಲ್ಲಾರ ಏನಾಗ್ಯದನ ಯಾಕ ಕಣ್ಣೆ ತೆರಲಾಗ್ಯಾನ, ಎಲ್ಲ ಆಪರೇಷನ್ ಒಣಗ್ಯದ ಅಂತ ಹೇಳ್ಯಾರ್ರಿ. ಬೆಳಗಿಂದ ಎಲ್ಲ ಒಣಗ್ಯದ ಆರಾಮಾಗ್ಯದ ಅಂತ ಹೇಳಿ ಮೇಲೆ ಕಣ್ಣು ತೆರೆಯಲಾಗ್ಯದ ಅಂತಂದಾಗ ಮತ್ತೆ ತಲಿದ ಅವಾಗ ಮಾಡಿಸ್ಬೇಕಾಗಿತ್ತು. ಈಗ ಏನದ ಡೆತ್ ಆಗ ಮೂಮೆಂಟಿಗೆ ಏನದ MRI ನಿನ್ ರಾತ್ರಿಗೆ ಒಂದ್ ಬರ್ದಾರ್ರಿ. ಮತ್ತೆ ಈಗ ಬೆಳಿಗ್ಗೆ ಮುಂಜಾನೆ ತೊಗೊಂಡ್ ಹೋಗೋ ಮುಂದಾಗೆ ಇಲ್ಲಿ ಎಲ್ಲ BP ಅದು ಸ್ಟಾಪ್ ಆಗಿತ್ತು ಅಂತ ಹೇಳ್ತಾನ ನಾವು ಹುಡುಗ. ಅವ ಹೋಗಿ ಗೇಸಿನ್ ಬಂದಾನ, ಏನೂ ಉಸಿರಾಟಿಲ್ರಿ, ಉಸಿರಾಟಿಲ್ಲ. ಒಯ್ದು ಗೇಸಿಂದ ಅಡ್ಮಿಟ್ ಮಾಡಿ ಗೇಸಿಂದ ಮತ್ತ ಗುಳಿಗೆ ಇಂಜೆಕ್ಷನ್ ಬರ್ದಾರ, ಮತ್ತೆ 7,000 8,000 ಬರ್ದಾರ. ಸ್ಕ್ಯಾನಿಂಗ್ ರಿಪೋರ್ಟ್ 7-8 ಸಾವಿರ ರೂಪಾಯಿ ಮಾಡ್ರ. ಮಾಡಿ ಗೇಸಿನ್ ತಂದ ಐಕಣಿ ಗೇಸಿಂದ ಒಂದ್ ಅರ್ಧ ಗಂಟೆ ಇಟ್ಕೊಂಡು ಗೇಸಿಂದ ಕರೆದ್ರು. ಕರೆಯೋದು ಯಾಕ್ರಿ ಅಂದೆ, ಪೇಷಂಟ್ ಹೋಗ್ಯದಪ್ಪ ಅಂತಂತಂದ್ರು.
MRI ಹೋಗಿ ಎಳಿಗೆ ಜೀವಂತ ಇಲ್ಲ ಸರ್. MRI ಹೋಗ ಎಳಿಗೆ ಅವ್ರ ಉಸಿರಾಟನೇ ನಿಂತು ಬಿಟ್ಟದ.
ಇಲ್ಲ, ನೀವೇನಾದ್ರೂ ಹಿಂಗೆ ಈ ತರ ಬೇರೆ ಕಡೆ ನಾವು ಶಿಫ್ಟ್ ಮಾಡ್ತೀವಿ ನಮಗೆ ಬಿಡ್ರಿ ಅಂತಂದಾಗ
ಇಲ್ರಿ, ಅವ್ರ ಏನಂದ್ರಿ, ನಾವ್ ನಮಗೇನ ಜೀವದ ಬೇಕ್ರಿ, ಜೀವ ಬೇಕು. ಆದ್ರ ನಾವ್ ಬೇರೆ ಕಡೆ ಶಿಫ್ಟ್ ಮಾಡ್ತೇವ್. ಡಾಕ್ಟರ್ಗಳು ಹೇಳ್ಬೇಕಿಲ್ರಿ, ಒಂದ್ ದಿವ್ಸ 12 ದಿವ್ಸ ಅಡ್ಮಿಟ್ ಇದ್ದದ್ರಾಗ ಒಂದ್ ದಿವ್ಸ ಬಂದ್ ಗೇಸಿನ್ ಪೇಷಂಟ್ ಮಾತ್ರ ಬಹಳ ಕ್ರಿಟಿಕಲ್ ಅದ ನೋಡ್ರಪ್ಪ, ನಾವ್ ಮಾಡಕ್ ಕೋಶಿಸ್ ಮಾಡಾಕತ್ತೀವಿ, ಮತ್ತೊಂದ್ ನೀವು ಮುಂದಿನ ನೋಡ್ತೀರ ನೋಡ್ರಿ ಅಂತಂದ್ರ ಅದಕ್ಕೆ ಏನ್ರ ಮಾಡಕ್ ಬರ್ತಾರಿ. ಇಲ್ಲ ಏನ್ ಅವ್ರ ಎಲ್ಲಾ ನಾರ್ಮಲ್ ಅದ ಅಂದಾರ, ಎಲ್ಲಾ ನಾರ್ಮಲ್ ಅದ ಅಂತಂದ್ ಗೇಸಿಂದ ಏಕ್ದಮ್ ಏನದ ಈಗ ಕಫ ಜಮ ಆಯ್ತು, ಕಫಾನು ಕರಗ್ ಗೇಸಿಂದ ಇದಾಲಕತ್ರಿ.
ಅಂದ್ರೆ ನಿಮ್ ಪ್ರಕಾರ ಈಗ ಪೇಷಂಟ್ ನಡ್ಕೋತ ಬಂದಿತ್ತು, ಈಗ ಡೆಡ್ ಬಾಡಿ ಹೊರಗೆ ಬಂದ.
ಪೇಷಂಟ್ ನಡ್ಕೋತ ಬಂತ್ರಿ. ಅದ್ರಾಗ ಮೆಡಿಕಲ್ದಾಗ ಏನಾದ್ರಿ, ಮೆಡಿಕಲ್ದಾಗ ಕರೆಕ್ಟ್ ಆಗಿ ಮಾಡಿಲ್ರಿ ಅವ್ರು. ಡಾಕ್ಟರ್ ಕೊಡೋದೇ ಬೇರೆ ಆಗ್ಯದ, ಇವ್ರು ಒಯ್ದು ಗೇಸಿನ್ ಕೊಡೋದೇ. 2 ಸಾರಿ ನಾವೇ ರಿಟರ್ನ್ ಮಾಡೀವ್ರಿ. ರಿಟರ್ನ್ ಮಾಡಿದ ಅದಕ್ಕೆ ಏನದ, ಒಂದೊಂದು ಇಂಜೆಕ್ಷನ್ 2,500 3,000 ಅದ್ರಿ. ಅದು ಏನ್ ಕೆಲ್ಸಕ್ಕೆ ಬರ್ಲಾರ್ದು ಸುಮ್ನೆ ಇವ್ರೇ ಕೊಟ್ರು ಏನ್ ಡಾಕ್ಟ್ರೇ ಬರ್ದನು. ಆದ್ರ ಮತ್ತ ಅದ್ ತಂದ್ ಗೇಸಿನ್ ಮತ್ತೆ ರಿಟರ್ನ್ ಮಾಡೀವ್ರಿ. ಈಗ ಈ ಟೈಪ್ ಏನದ, ಆ ಹುಡುಗನ ಹಾಕ್ಲಕ್ ಬಂದಿಲ್ಲ.
ಈಗ ಟೋಟಲ್ ಬಿಲ್ ಎಷ್ಟಾಗ್ಯದ, ನೀವು ಎಷ್ಟು ಕಟ್ಟಿರಿ ಈಗ?
ಹಂಗಾಗಿ ಟೋಟಲ್ ಬಿಲ್ ಒಂದು ಈ ಸದ್ಯಕ್ಕೆ ನಾವು ಕಟ್ಟಿದ್ದು ಒಂದು 4.5 ಲಕ್ಷ ತನಕ ಕಟ್ಟಿವ್ರಿ. 4.5 ಲಕ್ಷ. ಇನ್ನ ಆ ಕಡೆ ಈ ಕಡೆಗೆ ಅಂತಂದ್ರೆ MRI ಅದು ಇದು ಅಂದ್ರೆ ಒಂದು 5.5 6 ತನಕ ಬರುತ್ತೆ ಸರ್.
ಮತ್ತೆ
ಸೊಲ್ಲಾಪುರಕ್ಕೆ ಹೋಯ್ತೀವ್ರಿ ಅಂದೇವ್ರಿ. ಏ ನಾವೇ ಆರಾಮ್ ಮಾಡ್ತೀವಿ, ನಾವೇ ಆರಾಮ್ ಮಾಡ್ತೀವಿ ಅಂತ ಅಂದ್ ಅವ ಆಪರೇಷನ್ ಆಗಿ 4 ದಿನಕ್ಕೆ ಫೇಲ್ ಆಗ್ಯಾನ್ರಿ. ಸುಮ್ನೆ ಸತ್ತು ಬಾಡಿಗೆ MRI scanning ಕಳ್ಸ್ಯಾರಿ, ಅಲ್ಲಿ ಸ್ಕ್ಯಾನಿಂಗ್ ಕಳ್ಸ್ಯಾರಿ. ಅಲ್ಲಿ ಒಟ್ಟ ಒಳಗ್ ಬಿಟ್ಟಿಲ್ರಿ. ಬರೇ ನಾರ್ಮಲ್ ಅಂತ ಹೇಳ್ಯಾರಿ ಅವ್ರು, ನಾರ್ಮಲ್ ಅಂತ ಹೇಳ್ಯಾರಿ ಅವ್ರು. ಇಷ್ಟ ಮಾಡ್ಯಾರ ನೋಡ್ರಿ ಅವ್ರು. ಆರಾಮಿಲ್ಲ ಅಂದ್ರ ಮುಂದಕ್ಕೆ ಹೋಯ್ತೇವ್ ಅಂದೇವ್ರಿ. ನಾವೇ ಆರಾಮ್ ಮಾಡ್ತೀವಿ ಅಂತ ಕೇಸಿಂದ ಅಂದಾರ, ಅಂದ್ ಫೇಲ ಮಾಡ್ಯಾರಿ ಅವ್ರು. ಎಷ್ಟ್ರಿ ಏನ್ರಿ ರೊಕ್ಕ ದಿನಕ್ಕೆ 50,000 ಹಾಕ್ಯಾವ್ರಿ.
ಇಲ್ಲ, ಮುಂಜಾನೆ ಸತ್ತು ಬಾಡಿಗೆ ಸ್ಕ್ಯಾನಿಂಗ್ ಮಾಡ್ತಾರೆ MRF ರೀ. ಮುಂಜಾನೆ ಮೆಡಿಸಿನ್ ಬರ್ತಾರೆ, ಮುಂಜಾನೆ ಇವತ್ತೆಲ್ಲ ಡೇಟ್ ಬರ್ತಾರೆ. ನಿನ್ನೆ ಹೋಗ್ಯಾನ್ರಿ ಅವ್ರು ಮಾಡಿದ ಇವ್ರೆಲ್ಲ ರೀ. ಈ ತರ ಮೋಸ ರೀ ದವಾಖಾನೆ.
ರಕ್ತ ಹೆಪ್ಪುಗಟ್ಟದ ಅಂತ ಕೇಸಿ ಹೇಳಿ ಮರ್ದಿವ್ಸ ರೀ ಬುಧವಾರ ಬಂದೀವಿ. 15 ದಿವಸ ಐತ್ರಿ ಬೇಸ್ತ. ಗುರುವಾರ ದಿನ ಆಪರೇಷನ್ ಮಾಡ್ಯಾರಿ. ಆಪರೇಷನ್ ಫೇಲ್ ಆಗ್ಯದ್ರಿ, 100ಕ್ಕೆ 100 ಫೇಲ್ ಆಗ್ಯದ್ರಿ. ಅವತ್ ಕಣ್ಣು ಮುಚ್ಚಿದವ್, ಇಲ್ಲಿ ತನಕ ಕಣ್ಣು ತೆರೆದಿಲ್ರಿ. 15 ದಿವಸದಿಂದ ಮೋಸ ರೀ. ಟ್ಯಾಬ್ಲೆಟ್ಸ್ ಆಪರೇಷನ್ ಸತ್ ಇವತ್ತು ದಿವಸ ಜೀವ ಹೋದ್ರುನು ಮತ್ತೆ MRI ಮಾಡಿಸ್ಯಾರಿ. 7 ದಿವಸ ರೀ ಆಪರೇಷನ್ ಆದ 7ನೇ ದಿನ ಆದ್ರೂನು ಅವ ಕಣ್ಣು ತೆರೆದಿಲ್ಲ, ಕಣ್ಣು ಮುಚ್ಚಿಲ್ಲ. ಬರೇ ಹಂಗನ ಹಿಂಗನ ಒಂದ್ಸರಿ ಆ ಟೈಪ್ ಈ ಟೈಪ್ ನಾರ್ಮಲ್ದಾಗ ಬಂದನ ಹಂಗ್ ಬಂದನ ಅನ್ಕೋತಾನೆ ಬಂದಾರ್ರಿ. ಇವ್ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ 10,000 ಒಂದು ಜ್ಯೂಸಿಗ್ರಿ 50,000, 50,000 ರಿಪೋರ್ಟ್ ಅವ್ರಿ. ನನಗ್ ನಂಬ್ಲಿಕ್ಕೆ ರಿಪೋರ್ಟ್ ನೋಡ್ರಿ, 50,000 ರೂಪಾಯಿ ಟ್ಯಾಬ್ಲೆಟ್ಸ್, ಬರೇ ಟ್ಯಾಬ್ಲೆಟ್ಸ್ ರೀ.
ಅವ್ರಿಗೆ ಫಸ್ಟ್
50,000 ರೂಪಾಯಿ ತರ್ಸವ್ರಿ, ಮ್ಯಾಗ ಒಯ್ಯಾರಿ, ಒಳಗ್ ಕಳ್ಸವ್ರಿ. ಟ್ರೀಟ್ಮೆಂಟ್ ಆಗಿಲ್ರಿ.
ಇಲ್ಲ, ಫಸ್ಟ್ ಏನಾಗಿತ್ತು ಅವ್ರಿಗೆ? ಏನಾಗಿತ್ತು ಅದು?
ಕುರ್ಚಿ ಮೇಲಿಂದ ಬಿದ್ದನ್ರಿ. ಅದೊಂದ್ ಸಾಮಾನ್ಯ.
ಯಾವಾಗ ತಗೊಂಬಂದಿರಿ ಇಲ್ಲಿ?
ಬಸ್ಸಿಗೆ ಬಂದೀವ್ರಿ, ಬುಧವಾರ ಬಂದೀವ್ರಿ. ಅಂದ್ರ 3ನೇ ತಾರೀಕ್ ಬಂದೀವ್ರಿ. 3ನೇ ತಾರೀಕ್ ಬಂದೀವಿ, 4ನೇ ತಾರೀಕ್ ಆಪರೇಷನ್ ಮಾಡ್ತೀವಿ, ರಕ್ತ ಹೆಪ್ಪುಗಟ್ಟದ ಅಂತ 4ನೇ ತಾರೀಕ್ ಆಪರೇಷನ್ ಮಾಡ್ಯಾರಿ. ಇವತ್ತು 13 ದಿವಸ ಐತ್ರಿ. ಇವತ್ತಿಗೆ 15ನೇ ತಾರೀಕು 13 ದಿವಸ ಐತ್ರಿ. ಏನು
ಅವಾಗ ಆಪರೇಷನ್ ಫೇಲ್ ಆಗ್ಯದ್ರಿ ಅವ್ರು.
ಇಲ್ಲ ರೀ, ಆಪರೇಷನ್ ನಿಂದ ಕಣ್ಣೆ ತೆರೆದಲ್ರಿ, ಹಿಂಗ್ ಮಾಡಿದ್ರು ಕಣ್ ತೆರೆದಲ್ಲ. ಹಿಂಗ ಅದು ವೆಂಟಿಲೇಟರ್ ಹಚ್ಚಾರಿ. ಅದ್ರ ಮೇಲೆ ಇಷ್ಟು ದಿನ ಅವ್ರು ರಕ್ತದ ಆಶೆಗೆ ಟೈಪ್ ಮಾಡ್ಕೊತ ಬಂದಾರ್ರಿ. ನಮಗ್ ಒಳಗ್ ಬಿಡಕ್ತಾ ಇಲ್ಲ. ನಾನ್ ಇಲ್ಲೇ ಇದ್ದೇನ್ರಿ, ಒಳಗೆ ಬಿಡಕ್ತಾ ಇಲ್ರಿ. ಹಿಂಗ್ ಬಡ್ಯಾರಿ, ಹಿಂಗ ವೆಂಟಿಲೇಟರ್ ಇಡೋರು ಬಡ್ಯಾರಿ, ಹಿಂಗ್ ಬಡದಪ್ಲೆ ಇದ್ ಮಾಡ್ಯಾರ್ರಿ. ಬರೇ ಮಿಷನ್ ಮೇಲೆ ಮೋಸ ರೀ.